Welcome to my channel. ನಮಸ್ತೆ ಸ್ನೇಹಿತರೆ, ನಿಮ್ಗೆ ಹೇಳ್ಬೇಕಾದ ವಿಚಾರ ಏನಂದರೆ, ನೋಡಿ ಇದು ಹುಳ. ಈ ಹುಳ ಮನೇಲಿ ಎಲ್ಲೆಲ್ಲಿ ಕಟ್ಟಿರುತ್ತೋ ಅದು ಅದೃಷ್ಟ ಅಂತೆ. ನಾವೇನು ಹೇಳಿಲ್ಲಲ್ಲ, ಯಾರೋ ಯೂಟ್ಯೂಬರ್ಗಳು ಹೇಳ್ತಾಯಿದ್ರು, ಎಲ್ಲರೂ ಮನೇಲಿ ಎಲ್ಲರೂ ಕಟ್ಟಿದರೆ ಈ ಥರ ಹುಳಗಳು ಅದೃಷ್ಟವಂತೆ. ಎಲ್ಲರೂ ಕಟ್ಟಿದೆ ನೋಡಿ, ಹೈಯೆಸ್ಟ್ ಎಲ್ಲ ಗೋಡೆ ಮೇಲೆ, ಕಿಟಕಿ ಹತ್ರ ಎಲ್ಲ ಕಟ್ತಾ ಇರ್ತವೆ. ಇದು ಈ ಹುಳ ಏನಂದರೆ ವಿಶೇಷತೆ ಅಂದರೆ ಇವು ಪರಾಗಸ್ಪರ್ಶ ಮಾಡ್ತವೆ ಮತ್ತು ಈ ಸಂತಾನ ಉತ್ಪತ್ತಿಗೋಸ್ಕರ ಈ ಥರ ಗೂಡು ಕಟ್ತವೆ. ಈ ಗೂಡ ಗೂಡನ್ನು ಹೂವಿಂದ ಮೇಣ, ಹೂವಿನ ಮೇಣ ಇರುತ್ತಲ್ಲ, ಅದರಿಂದ ತಂದು ಗೂಡು ಕಟ್ತವೆ. ಈ ಮರದಿಂದ ಬರುವಂಥ ಮೇಣಗಳಿಂದ ಈ ಗೂಡು ಕಟ್ಟುತ್ತವೆ ಇವುಗಳು. ಇವುಗಳಿಂದ ಪರಿಸರಕ್ಕೆ ಅನುಕೂಲವಿದೆ. ಇವುಗಳು ಏನಂದರೆ ಪರಾಗಸ್ಪರ್ಶ ಮಾಡೋದ್ರಿಂದ ಒಂದು ಗಿಡದಿಂದ ಒಂದು ಗಿಡಕ್ಕೆ ಅದರಿಂದ ತುಂಬ ಅನುಕೂಲ ಇದೆ. ಎಲ್ಲರೂ ಇದ್ದರೆ ಗೂಡು ಗೂಡನ್ನು ಸುಡಬೇಡಿ. ಕೆಲವು ಜನ ಏನು ಮಾಡ್ತಾರೆ, ಈ ಗೂಡು ಗೂಡನ್ನು ಸುಡ್ತಾ ಇರ್ತಾರೆ. ಇವು ಬಂದು ಕಚ್ಚುತ್ತಾವಂತೆ. ಇವು ಯಾವತ್ತೂ ಯಾರಿಗೂ ಕಚ್ಚಲ್ಲ, ಅವು ಪಾಡಿಗೆ ಅವು ಇರ್ತವೆ. ನಮ್ಮ ನಮ್ಮ ಜನನೇ ಅದು ಹೋಗಿ ಮುಟ್ಟೋದು, ಅದು ಹೊಡಿಯೋದು ಬಡಿಯೋದು ಎಲ್ಲ ಮಾಡ್ತಿರ್ತಾರೆ. ಹಾಗಾಗಿ ಇವುಗಳು ಮನುಷ್ಯರಿಗೆ ಬಂದು ಕಚ್ಚುತ್ತಾವೆ ಬಿಟ್ಟರೆ ಮತ್ತೇನಿಲ್ಲ. ಸಣ್ಣ ಸಣ್ಣ ಇರುವೆ, ಹುಳ, ಉಪ್ಪಟ ಇವುಗಳನ್ನು ತಿಂತವೆ. ನಿಮ್ಮಲ್ಲಿರುವಂಥ ಗಿಡದಲ್ಲಿರುವಂಥ ಮೇ ಜೇನುಗಳನ್ನು ಇದರಿಂದ ಜೇನು ಸಂಗ್ರಹ ಮಾಡ್ತವೆ. ಇವು ಒಂದೊಂದು ಊರಲ್ಲಿ ಒಂದೊಂದು ಥರ ಹೆಸರು ಕರೀತಾರೆ. ನಮ್ಮೂರಲ್ಲಿ ಒಂದು ಹೆಸರು ಹೇಳಿದ್ರೆ ಇನ್ನೊಂದು ಊರಲ್ಲಿ ಇನ್ನೊಂದು ಹೆಸರು ಹೇಳ್ತಾರೆ. ನೋಡಿ, ಎಲ್ಲರೂ ಇದ್ದರೆ ಇದನ್ನು ಸುಡಬೇಡಿ. ಈ ಕೆಲವು ನಾನು ನೋಡಿದೆ, ಯಾರೋ ಮೊನ್ನೆ ಒಬ್ಬರು ನೋಡ್ತಾ ಇದ್ದೆ, ಯಾರೋ ಒಬ್ಬರು ಹಿಂಗೆ ವಿಡಿಯೋ ಮಾಡ್ತಾಯಿದ್ರು. ಅದರಲ್ಲಿ ಈ ಎಲ್ಲಿ ಗೂಡು ಕಟ್ಟಿದೆ ಇದನ್ನ ಅದೃಷ್ಟ ಇರುತ್ತೆ ಈ ವಿಡಿಯೋ ಅಂತೇಳಿ ನಿಮ್ಮನ್ನೆಲ್ಲ ಮಂಗ ಮಾಡ್ತಾರೆ. ಈ ಥರ ಏನು ಮಂಗ ಏನು ಆಗಬೇಡಿ. ಇದೇನು ಗೂ ಸುಮ್ಮನೆ ಗೂಡು ಕಟ್ಟಿ ಅವು ಸಂತಾನೋತ್ಪತ್ತಿ ಮಾಡ್ಕೊಂಡು ಹೋಗ್ತಾವೆ ಬಿಟ್ಟರೆ ಇದರಿಂದ ಯಾವ ಮನುಷ್ಯರಿಗಾಗಲಿ, ಯಾರ ಯಾವ ಪ್ರಾಣಿಗಾಗಲಿ ಯಾರಿಗೇನು ತೊಂದರೆ ಆಗಲ್ಲ. ಸುಮ್ಮನೆ ಇದು ಮನೇಲಿದ್ದರೆ ಅದೃಷ್ಟ ಇರುತ್ತೆ ಅಂತಾರೆ. ಯಾವ ಅದೃಷ್ಟನೂ ಇರಲ್ಲ, ಏನೂ ಇರಲ್ಲ. ಸುಮ್ಮನೆ ಎಲ್ಲ ಜನಕ್ಕೆ ಕಿವಿ ಮೇಲೆ ಹೂವು ಇಡ್ತಿದ್ದಾರೆ. ಇಂಥ ಪ ಎಲ್ಲರೂ ಕಂಡು ಬಂದಲ್ಲೇ ಇದನ್ನು ಸುಡಬೇಡಿ, ಹಾಗೆ ಇದನ್ನು ಸಂರಕ್ಷಣೆ ಮಾಡಿ. Thank you.